ಯುಗಾದಿ ಹಬ್ಬ ಫಸ್ಟ್ನೇದು ಹೊಸ ವರ್ಷದ ಶುಭಾಶಯಗಳು ನಮ್ಮ ಲಡ್ಡುಮ್ಮಗೆ.
ಡ್ಯಾಡಿ, ನೀನ್ ಬೆಲ್ಲ ತಿನ್ಕೊಂಡು ಮೆರುಗು ಬೇವು ಕೊಡ್ತಿದ್ಯಾ? ಎಸ್, ಈ ಮನೇಲಿ ಲಾಸ್ಟ್ ಇದೇ ಒಂದು ಬೇಜಾರು ಅಲ್ವಾ?
ಈ ಮನೆಯಲ್ಲಿ ಲಾಸ್ಟ್. ಅಂದ್ರೂ ಮಕ್ಳು ಓದಿಸ್ಬೇಕು, ಮದುವೆ ಮಾಡಬೇಕು, ಅದೇ ಅಷ್ಟೇ ನಂದು ಮೈಂಡ್ ಸೆಟ್ಟು. ಸ್ವಂತ ಮನೆ ಬಗ್ಗೆ ಮೈಂಡ್ ಸೆಟ್ಟೇ ಇಲ್ಲ. ಈಗ ಹಂಗೆ ಅನ್ನಿಸ್ತೈತೆ, ಒಂದು ಸ್ವಂತ ಮನೆ ಇರ್ಬೇಕಾಯ್ತಲ್ವಾ, ನಾವು ಅವಾಗಲೇ ಅದ್ರ ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲಿಲ್ಲ.
ದೇವ್ರೇ, ಕೇಳಿಸ್ಕೊಂಡ್ಯಾ? ಸ್ವಂತ ಮನೆ ಸಿಗೋಂಗ್ ಮಾಡ ಅಷ್ಟೇ, ನಂಗೆ ಗೊತ್ತಿಲ್ಲ. ಮಮ್ಮಿ ಕಣ್ಣಲ್ಲೇ ನೀರ್ ಬಂದ್ಬಿಡ್ತಾರೆ ಯಾಕೆ?
ಲಚ್ಚುನ ಬಾಂಬೆನಲ್ಲಿ ಹಿಂಗೆ ಇಷ್ಟು ಈ ವೇಜಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಅವಳೇನು ಎದ್ದು ನಡ್ಕೊಂಬತ್ತಿರ್ಲಿ, ಹಿಂಗೆ ಎತ್ಕೊಂಬರ್ಬೇಕು. ಎತ್ಕೊಂಬಂದು ಕಣ್ಣು ಮುಚ್ಕೊಂಡು ಬಾಯಿ ತೋರಿಸ್ಬೇಕು. ಕಣ್ಣು ಮುಚ್ಕೊಂಡಿರಲ್ಲ, ಹಂಗೆ ಗ್ಲಾಸ್ ಬಾಯಿ ಕೊಡಬೇಕು, ಹಂಗೆ ಕುಡ್ಕೋಬೇಕು.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾನೇ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ಇವತ್ತು ಯುಗಾದಿ ಹಬ್ಬ. ಸೊ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Ugadi to everyone friends. And I hope ನಿಮ್ಮ ಯುಗಾದಿ ತುಂಬಾನೇ ಚೆನ್ನಾಗಿ ಆಯಿತು ಅಂತ. ಯಾಕೆ ಈ ಥರ ಹೇಳ್ತಾ ಇದೀನಿ ಅಂತಂದರೆ, because obviously ಈ ವ್ಲಾಗ್ ಹಬ್ಬದ ದಿವಸನೇ ಬರಲ್ಲ, ಇವಾಗ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇರ್ತೀರಾ. ಸೊ ನಾಳೆ ಈ ವ್ಲಾಗ್ ಬರುತ್ತೆ, ಸೊ ಅದಕ್ಕೇನೆ. ಆ್ಯಂಡ್ ಸೊ ಎಲ್ಲರದು ಈ ಹಬ್ಬ ನೀವು ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ, ಎಲ್ಲಿಗೆ ಹೋಗಿದ್ರಿ, ಹೊಸ ಬಟ್ಟೆ ಹಾಕೊಂಡ್ರಾ, ಎಲ್ಲಾನು ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ತಿಳಿಸಿ ಆ್ಯಂಡ್ ನಾನು ಪ್ರತಿಯೊಂದು ಕಾಮೆಂಟ್ಗೂ I promise reply ಮಾಡ್ತೀನಿ, ಓಕೆನಾ? ಸೊ ಎಸ್, ಸೊ ಬನ್ನಿ, ಇವತ್ತು ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೋಣ. ಎಲ್ಲರೂ ಏನಂತಾರೆ, ಒಬ್ಬಟ್ಟು ತಿಂದು ಚೆನ್ನಾಗಿ ಸ್ವೀಟ್ ಸ್ವೀಟಾಗಿ ಮಾತಾಡಿ, ಯಾರ ಮನ್ಸಿಗೂ ಬೇಜಾರು ಮಾಡಬೇಡಿ, because ನಮಗಿರೋದೇ ಒಂದೇ ಲೈಫು. ಆ್ಯಂಡ್ ಯಾವಾಗ ಏನು ಅಂತ ಗೊತ್ತಿಲ್ಲ, ಟಚ್ ವುಡ್. ಸೊ ಚೆನ್ನಾಗಿರಿ, ಖುಷಿಯಾಗಿರಿ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಅಂತ ಇದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ, family ಜೊತೆ ಮಾತಾಡಿ, ಸ್ವಲ್ಪ ರಿಲೀಫ್ ಸಿಗುತ್ತೆ. ಸೊಲ್ಯೂಷನ್ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ಸ್ವಲ್ಪ ರಿಲೀಫ್ ಸಿಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಎಸ್, ಸಪೋಸ್ ಯಾರ ನಿಮಗೆ ಬೇಜಾರು ಮಾಡಿದ್ರೆ ಅವ್ರನ್ನ ಕ್ಷಮಿಸ್ಬಿಡಿ, ನೀವೇ ದೊಡ್ಡವರಾಗಿ, ಓಕೆನಾ? ಸೊ ಇವತ್ತಿನ ಹಬ್ಬ ನಾನು ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಹೌದು, ಇದು ಬಂದು ನನ್ನ ಹೊಸ ಡ್ರೆಸ್. ಸೊ ನಾನು ಹೊಸ ಡ್ರೆಸ್ ಲುಕ್ ನಿಮಗೆ ಆಮೇಲೆ ಒಂದು ಫುಲ್ ತೋರಿಸ್ತೀನಿ, ಸರಿ? ನಾನು ಕಂಪ್ಲೀಟಾಗಿ ಒಂದು ಲುಕ್ ತೋರಿಸ್ತೀನಿ, ಬಟ್ ಇವಾಗ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಸೊ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಆ್ಯಂಡ್ ಈ ಡ್ರೆಸ್ ಬಂದು ಮಿಂತ್ರಾದಲ್ಲಿ ಅನ್ಸುತ್ತೆ, ಹಾಂ, ಮಿಂತ್ರಾದಲ್ಲಿ ನಾನು ಪರ್ಚೇಸ್ ಮಾಡಿದ್ದು. Actually last vlog engagement vlog ನೋಡಿದ್ರಲ್ಲ, ಸೊ ಅಲ್ಲಿನೇ ಪ ಅದಕ್ಕೋಸ್ಕರನೇ ಪರ್ಚೇಸ್ ಮಾಡಿದ್ದು. ಬಟ್ then ಟೈಮಿಗೆ ಬಂದಿಲ್ಲ ಅಂತ ಬೇರೆ ಡ್ರೆಸ್ ಹಾಕೊಂಡು ಹೋದೆ. ಆ್ಯಂಡ್ ಸರಿ, ಹಬ್ಬಕ್ಕಾಗುತ್ತೆ ಅಂತ ಅನ್ಕೊಂಡು ಇವತ್ತು ಈ dress yellow colour, green colour, ಯಾವ ಕಲರ್ ಅಂತ ಗೊತ್ತಿಲ್ಲ, ನನ್ನ ಫೇವ್ರೆಟ್ ಕಲರ್ ವಾಟೆವರ್. ಸೊ ತುಂಬಾ ಇಷ್ಟ ಆಯ್ತು ನನಗೆ. ಏನಪ್ಪ ಅಂತಂದರೆ ಕ್ವಾಲಿಟಿ ಅಷ್ಟೊಂದೇನು ಆಸಮ್ ಅಂತಾನೂ ಇಲ್ಲ, ಅಥವಾ ಅಷ್ಟೊಂದು ಲೋ ಅಂತಾನೂ ಇಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಕ್ವಾಲಿಟಿ ಅಂತ ಹೇಳ್ಬೋದು. ಲಿಂಕ್ ಬೇಕಾದ್ರೆ ನಾನು ಹಾಕಿರ್ತೀನಿ. ಆಬ್ವಿಯಸ್ಲಿ ಇದು ಪ್ರಮೋಷನ್ ಪ್ರಮೋಷನ್ ಏನೂ ಅಲ್ಲ, ನನ್ನ ಸ್ವಂತ ದುಡ್ಡಿಂದ ತಗೊಂಡಿರೋ ಡ್ರೆಸ್ ಇದು. ಆ್ಯಂಡ್ ಸೇಮ್ ಡ್ರೆಸ್ ನಿಮಗೆ ಮೀಶೋಲೂ ಸಿಗುತ್ತೆ for a lesser price. But again ಆ ಮೀಶೋ ಕ್ವಾಲಿಟಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್ ಯಾವ ಥರ ಇರುತ್ತೆ ಅಂತ. ಸುಮ್ಮನೆ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ, ಓಕೆನಾ? ಸೊ ಬನ್ನಿ, ಇವತ್ತಿನ ಡೇ ನಾನು ಯಾವ ಥರ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಅಂತ ಕಂಪ್ಲೀಟ್ ಆಗಿ ಸ್ವಲ್ಪ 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 ಗ್ಲಿಮ್ಸ್ನ ಕೊಡ್ತೀನಿ. ಹಾಗೂ ನಮ್ಮ ಲಡ್ಡು ಮಾಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿದ್ವಿ, ಸೊ ಅದು ಒಂದು ಚಿಕ್ಕ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನ ನೋಡ್ಕೊಂಡು ಬನ್ನಿ, ಓಕೆನಾ?
ನಮ್ಮ ನಮಗೆ ಇದು ಯುಗಾದಿ ಹಬ್ಬ ಫಸ್ಟ್ನೇದು, ಹೊಸ ವರ್ಷದ ಶುಭಾಶಯಗಳು. ನಮ್ಮ ಲಡ್ಡುಮ್ಮಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲ ಕಾಪಾಡ್ಕೊಂಬರ್ಲಿ ಕಣಪ್ಪ. ನಮ್ಮ ಬಂಗಾರಿಗೆ, ನಮ್ಮ ಪುಟ್ಟು ಬಂಗಾರಿಗೆ, ನಮ್ಮ ಪುಟ್ಟು ಸ್ವರ್ಗಕ್ಕೆ, ನಮ್ಮ ಪುಟ್ಟು ಕಂದಮ್ಮ. ಯವ್ವ.
ಏನೋ ಹೇಳ್ತಾ ಇದ್ರಿ ನೀವು?
ಲಕ್ಷಣ ಬಾಂಬೆನಲ್ಲಿ ಹಿಂಗೆ ಇಷ್ಟು ಈ ವೇಜಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಅವಳೇನು ಎದ್ದು ನಡ್ಕೊಂಬತ್ತಿರ್ಲಿ, ಹಿಂಗೆ ಎತ್ಕೊಂಬರ್ಬೇಕು.
ಹಾ. ಹ್ಮ್.
ಎತ್ಕೊಂಬಂದು ಕಣ್ಣು ಮುಚ್ಕೊಂಡು ಬಾಯಿ ತೊಳಸ್ಬೇಕು. ಕಣ್ಣು ಮುಚ್ಕೊಂಡಿರಲು ಹಂಗೆ ಗ್ಲಾಸ್ ಬಾಯಿ ಕೊಡಬೇಕು, ಹಂಗೆ ಕುಡ್ಕೋಬೇಕು.
ನಾನು ಮತ್ತೆ ಮಾಡೋದು.
ಆಮೇಲೆ ಮತ್ತೆ ನಿದ್ದೆ ಮಾಡೋದಾ?
ಇಲ್ಲ, ಅವಾಗ ಎದ್ದು ಕೂತ್ಕೊಂಡಳು. ಈಗ ಇವನಿಗೆ ಬಾಯಿ ತೊಳಸಿ ಕ್ಯಾರೆಟ್ ಬೇಕಂತೆ, ಬೆಳಗ್ಗೆ ಬೆಳಗ್ಗೆನೆ ಕ್ಯಾರೆಟ್ ಕೊಡ್ತಾ ಇದ್ದೀವಿ.
ಇವಾಗ ನಾವು ಎತ್ಕೊಂಡು ನನ್ನ ನನ್ನ ನೆನ್ಪು ಬಂತಮ್ಮಿ, ನಾನು ಚಿಕ್ಕ ಕೊಡ್ಬೇಕಾದ್ರೆ ಹಂಗೆ ಇದ್ದೆ ಅಂತ.
ಹ್ಞೂ ಹ್ಞೂ ನಿಂದೇ ನೆನ್ಪು ಬಂದೈತೆ ನನಗೆ ಇವ್ನು ಎತ್ಕೊಂಡೇಟಿಗೆ. ಹ್ಞೂ ಹ್ಯಾಂಡ್ ವಾಶ್ ಮಾಡ್ಕೊ, ಹ್ಯಾಂಡ್ ವಾಶ್ ಮಾಡು.
ನೀವೇನೋ ಹೇಳ್ತಾ ಇದ್ರಲ್ಲ, ಏನು?
That you are pampered ಅಂತ.
It's good ಅಲ್ವಾ?
ಏನು?
I am pampered ಅಂತ.
ಕೈ ತೊಳೆದು
You being pampered is trouble for me. ಅರ್ಥ ಆಯ್ತಾ?
ಎಷ್ಟು ಗೊತ್ತಾ ನಿಮಗೆ ಅರುಣ್ ಅವರೇ?
ಅಂಗಡಿಲಿ ಒಂದು ಅರ್ಧ ಕೆ ಜಿ ಒಣಮೆಣ್ಸಿನ್ಕಾಯಿ ತಗೊಂಬ ಅಂದೆ.
ಏನಂದೆ? ತರ್ತಾ ಇದ್ದ ಸೊಪ್ಪು. ಓಕೆ ಫ್ರೆಂಡ್ಸ್, ಸೊ ನಮ್ಮ ಮನೆ ಕಿಚನ್ ಆಬ್ವಿಯಸ್ಲಿ I guess ಎಲ್ಲರೂ ಮನೆ ಕಿಚನ್ ಹೀಗೆ ಇರೋದು. ಸೊ ಕೈಂಡ್ ಇಗ್ನೋರ್. ಆ್ಯಂಡ್ ಇಲ್ಲಿ ಒಬ್ಬಟ್ಟಿಗೆ ನಮ್ಮ ಅಮ್ಮ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇದ್ರ ರೆಸಿಪೀಸ್ ಎಲ್ಲ ಆಬ್ವಿಯಸ್ಲಿ ಅಕ್ಕ ಅವ್ರ ಬ್ಲಾಗಲ್ಲಿ ತೋರಿಸ್ತಾಳೆ. ಆ್ಯಂಡ್ ಇದು ಬಂದು ಕಾಳು ಗೊಜ್ಜುಗೆ, ಇದು ಬಂದು ಬೇಳೆ ಬೇಯ್ತಾ ಐತೆ. ಬಿಸಿನೀರು ಆಫ್ ಮಾಡ್ಲಮ್ಮಿ? ಹ್ಮ್ ಮಮ್ಮಿ ಇವತ್ತು ತಿಂಡಿ ಏನು?
ಅವಲಕ್ಕಿ.
ಅವಲಕ್ಕಿನ ಚಿತ್ರಾನ್ನ ತಾನೆ?
ಅಯ್ಯೋ, ಅವಲಕ್ಕಿ ಮಾಡಿದೆ.
ಮಾವಿನಕಾಯಿ ಚಿತ್ರಾನ್ನ ಮಾಡಿಲ್ವಾ? ಹ್ಯಾಪಿ ಯುಗಾದಿ ಅಂತ ವಿಶ್ ಮಾಡಮ್ಮಿ.
ಹ್ಯಾಪಿ ಯುಗಾದಿ ಎಲ್ರಿಗೂ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರಿಗೂ ಎಲ್ರಿಗೂ ಒಳ್ಳೇದು ಮಾಡಲಿ.
ದೇವ್ರು ನಿಮ್ಗೂ ಒಳ್ಳೇದ್ ಮಾಡ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಖುಷಿ ಕೊಡ್ಲಿ.
Thank you, thank you, thank you.
ಈ ಮನೇಲಿ ನಮ್ಮ ಲಾಸ್ಟ್ ಹಬ್ಬ,
ಹೌದು, ಅದೇ ಬೇಜಾರು.
ಆ ಒಂದು ಬೇಜಾರಲ್ಲಿ ಹಬ್ಬ.
ಅಲ್ಲ, ಯಾವುದೇ ಮನೆಗೂ ಎಲ್ಲರೂ ಒಟ್ಟಿಗೆ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ, ಇದಂತೂ ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಎಸ್, ಈ ಮನೇಲಿ ಲಾಸ್ಟ್ ಇದೇ ಒಂದು ಬೇಜಾರು ಅಲ್ವಾ
ಈ ಮನೆಯಲ್ಲಿ ಲಾಸ್ಟ್. ಏನಾದ್ರು ಒಂದು ಚಮತ್ಕಾರ ಆಗ್ಬಿಡ್ಬೇಕು, ಓನರ್ ಬಂದು ಇಲ್ಲೇ ಇರಿ ಅಂತ ಹೇಳ್ಬಿಡ್ಬೇಕು.
ಮಮ್ಮಿ? ನಿಜ ನಾನು ಸ್ನಾನ ಮಾಡ್ಬೇಕಾದ್ರೆ ಯೋಚನೆ ಮಾಡ್ ಯೋಚನೆ ಮಾಡ್ತಿದ್ದೆ ಮಮ್ಮಿ, ಓನರ್ ಬಂದ್ಬಿಟ್ಟು ಹಬ್ಬಕ್ಕೆ ಒಂದ್ ಸ್ವಲ್ಪ ಗುಡ್ ನ್ಯೂಸ್ ಕೊಟ್ಬಿಟ್ರೆ ಹಬ್ಬ ಇನ್ನೂ ಡಬಲ್ ಆಗ್ಬಿಡುತ್ತೆ ಅಂತ. ಅಯ್ಯೋ, ಹಂಗೆ ಸಾಧ್ಯನೇ ಇಲ್ಲ ಹಂಗೆ ಹೇಳಕ್ಕೆ. That's okay.
ನಮಗೆ ಫಸ್ಟು ಫಸ್ಟೇ ನನಗೆ ಈ ನಡುವೆ ಹಂಗೆ ಅನಿಸ್ತೈತೆ. ನನಗೆ ಫಸ್ಟು ಚಿಕ್ಕ ಮಕ್ಕಳು ಚಿಕ್ಕವಾಗಿ ದೊಡ್ಡವರಾಗಿ ಓದುವಾಗೆಲ್ಲ ಮ ಸ್ವಂತ ಮನೆ ಬಗ್ಗೆ ಯೋಚನೆನೇ ಇಲ್ಲ.
ಅವಾಗ ಅಷ್ಟು ಕಷ್ಟನೂ ಇತ್ತು ನಮಗೆ.
ಅಲ್ಲ ಇತ್ತು ಅಂದ್ರೂ ಮಕ್ಳನ್ನ ಓದಿಸ್ಬೇಕು, ಮದುವೆ ಮಾಡಬೇಕು, ಅದೇ ಅಷ್ಟೇ ನಂದು ಮೈಂಡ್ ಸೆಟ್ಟು. ಸ್ವಂತ ಮನೆ ಬಗ್ಗೆ ಮೈಂಡ್ ಸೆಟ್ಟೇ ಇಲ್ಲ.
ಹ್ಮ್
ಈಗ ಹಂಗೆ ಅನ್ನಿಸ್ತೈತೆ, ಒಂದು ಸ್ವಂತ ಮನೆ ಇರ್ಬೇಕಾಯ್ತಲ್ವಾ, ನಾವು ಅವಾಗಲೇ ಅದ್ರ ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡಲಿಲ್ಲ ಅಂತ ಅನ್ನಿಸ್ತೈತೆ.
ಹ್ಮ್ that's okay.
ಏನು ಮಾಡೋದು,
ಆದಷ್ಟು ಬೇಗ.
ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ.
ಹಂಗಂದ್ರೆ ಅದೇ ಕಾಲ ಟೈಮ್ ಹೋದ ಮೇಲೆ ಇವಾಗ ಟೆನ್ಷನ್ ತಗೊಂಡು ಏನೂ ಇಲ್ಲ.
ಅದ್ರ ಬಗ್ಗೆ ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ. ಮುಂದಕ್ಕಾದ್ರೂ ದೇವ್ರು ಒಳ್ಳೇದು ಮಾಡಲಿ ಅಷ್ಟೇ.
ಅದೇ ಮೇ ಬಿ ಮುಂದಿನ ಯುಗಾದಿ ಹಬ್ಬ ನಿಂಗೆ ದೇವರು ಒಂದು ಒಳ್ಳೆ ಮನೆ, ಸ್ವಂತ ಮನೆನೋ ಏನೋ ಗೊತ್ತಿಲ್ಲ, ಸ್ವಂತ ಮನೆ ಸಿಗಂಗೆ ಮಾಡ್ಲಪ್ಪ ದೇವ್ರೇ ನಮ್ಮ ಅಮ್ಮಂಗೆ.
Thank ಆಯ್ತು, thank
ದೇವ್ರೇ ಕೇಳಿಸ್ಕೊಂಡ್ಯಾ? ಸ್ವಂತ ಮನೆ ಸಿಗಂಗ್ ಮಾಡ ಅಷ್ಟೇ, ನಂಗೆ ಗೊತ್ತಿಲ್ಲ. ಏನೋ ಹೇಳ್ತೀವಿ, ಆಗೋದು ಬಿಡೋದು ಅದು ನಮ್ಮ ಕಷ್ಟದ ಮೇಲೆ, ದೇವ್ರ ಇಚ್ಛೆ ಮೇಲೆ. That's okay mummy.
Okay,
ಈ ಸ ಈ ವರ್ಷ ನೀನು ನಿಮ್ ಮೂರ್ ಜನ ಮೊಮ್ಮಕ್ಳ ಜೊತೆ ಹಬ್ಬ ಮಾಡ್ತಿದ್ಯಾ ಅಂತ ಇದು ಮಾಡ್ಬೇಕು.
full ಖುಷಿ.
ಮಮ್ಮಿ ಕಣ್ಣಲ್ಲೇ ನೀರ್ ಬಂದ್ಬಿಡ್ತಾರೆ ಯಾಕೆ?
ಇಲ್ಲ, ಹಂಗೆ ಬರುತ್ತೆ.
That's okay. ಅಕ್ಕ ಎಲ್ಲೇ? ಇವ್ಳು ಎಲ್ ಮಾಯ ಆಗ್ಬಿಟ್ಲು? ಏ ನಿಮ್ಮ ಅಮ್ಮ ಎಲ್ಲೋ? ಏ ನನ್ನ ಜಿಂಕಿಯ, ನನ್ನ ಕಣ್ಮಣಿ, ನನ್ನ ಬಡ್ಡಿದಿ, ನನ್ನ ಜಿಂಕಿಯ, ಹ್ಯಾಪಿ ಯುಗಾದಿ ಹೇಳು, ಹ್ಯಾಪಿ ಯುಗಾದಿ ಹೇಳು, ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಹೇಳಮ್ಮ. ನೀನ್ ಹೇಳ್ಬಿಟ್ರೆ ಅಚ್ಚು ಅಮ್ಮ ಫುಲ್ ಖುಷಿ ಆಗ್ಬಿಡುತ್ತೆ ಬಂಗಾರಿ. ಓ ಹ್ಯಾಪಿ ಯುಗಾದಿ. ನಾವು ಸರಿ ಮಗನೇ, ಬಾ ಹೋಗ್ಲಿ, ಅಲ್ಲೆಲ್ಲ ತೊಳೆ ಬಟ್ಟೆ, ಬಾಯಿ ಕಡೆ, ಬಾಯಿ ಕಡೆ. ಬರಲ್ವಾ? ಬೇಡ ಹೋಗ್ ನಿನ್ ಜೊತೆ ಟೂ
ಯುಗಾದಿ ಹಬ್ಬ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ.
ಹೇಳೇ ಪುಣ್ಯಾದ್ಗೀತಿ.
ನನ್ನ ಚಾನಲಲ್ಲೂ ಅಷ್ಟೇ, Lachu ಚಾನಲಲ್ಲೂ ಅಷ್ಟೇ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಆ ದೇವರು ಸುಖ, ಸಮೃದ್ಧಿ, ಸಂಪತ್ತನ್ನು ಕೊಟ್ಟು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೇನೆ.
Thank you so much ಅಕ್ಕ. ನಿನ್ಗೂ ಆದಷ್ಟು ಬೇಗ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗ್ಲಿ ಅಂತ ನಾವು ಪ್ರೇ ಮಾಡ್ತೀವಿ.
Oh, thank you so much.
Ugadi ಹಬ್ಬದ ಗಿಫ್ಟ್ ನಿಂಗೆ ಆದಷ್ಟು ಬೇಗ ಬರುತ್ತೆ. ಸರಿ ಬಾರಮ್ಮೆ, ಹೊಟ್ಟೆ ಹಸಿತೈತೆ. ನನ್ನ Laddu ಮನೆ, ನನ್ನ Laddu ಮನೆಗೆ ನಾನು ಹೊಸ ಬಟ್ಟೆನ ಹಾಕೊಂಡ್ ಹಾಕಿದೆ. ಹೊಸ ಬಟ್ಟೆ ಹಾಕಿ ಅದರಲ್ಲಿ ಪಿಚ್ಚಿ ಮಾಡ್ಬಿಟ್ಟಿದ್ರೆ ಸಾಹೇಬ್ರು. ಏ Laddu ಮನೆ ನೋಡಿ, ಈ ಮ್ಯಾಟ್ ಮೇಲೆ ಹಾಕಿದ ಅವನ್ಗೆ ನೆಲಕ್ಕೆ ಬಂದಿದ್ದಾನೆ. ಆಯ್ತು ಬಾ, ಫಸ್ಟ್ ನೀ ಎತ್ಕೋತೀನಿ ಬಾ. ಹ್ಯಾಪಿ ಯುಗಾದಿ, thank you ಅಮ್ಮ, I love you ಮಗ್ನೆ. ಬಿಳಿ ಸುಣ್ಣ ನೋಡಿ, ಬಿಳಿ ಸುಣ್ಣ. ಹ್ಯಾಪಿ ಯುಗಾದಿ ನನ್ನ Laddu ಮನೆ, ತುಮ್ಕ ಮನೆ. ತಗೋ ಕ್ಯಾರೆಟ್, ತಗೋ ಕ್ಯಾರೆಟ್, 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 ಕ್ಯಾರೆಟ್. ನಮ್ಮ ಮುದ್ದಿನ ಸ್ನಾನಕ್ಕೆ ಹೋಗಿದ್ದೇನೇನೋ. ಸರಿ ಬಾ ಮಗ್ನೆ, ನಿನ್ ಜೊತೆ ವಿಡಿಯೋದಲ್ಲಿ ಮಾತಾಡ್ಸಲ್ಲ ನಾನು. ಬರಲ್ವಾ? ಅಲ್ಲೆಲ್ಲಿಗೆ ಹೋಗ್ತೀಯಾ? ಬಾ ಇಲ್ಲಿ ಬಾ. ಸರಿ ಬಾಯ್. ನೀನು ನಾನು
ಮಿಷಿನಲ್ಲಿ ಹೊಲ್ದ್ಬಿಟ್ಟು ಒಂದೊಂದು ನಲ್ವತ್ತು ರೂಪಾಯಿ ಮಾರಿದ್ರು ಚೆನ್ನಾಗಿ ಓಡೋದು.
ಡ್ಯಾಡಿ, ನೀನ್ ಬರೀ ಬಿಸ್ನೆಸ್ ವಿಚಾರನೇ ಮಾತಾಡು, ಬರೀ ಬಿಸ್ನೆಸ್, ಕೂತ್ರು ಬಿಸ್ನೆಸ್ಸು, ತಿಂತ್ರು ಬಿಸ್ನೆಸ್ಸು.
ಅಯ್ಯೋ, ಇದು ಹುಡುಕಾಡ್ಕೊಂಡು ತರೋಷ್ಟರಲ್ಲಿ ಏಯ್ಟ್ ಬ್ಲಾಕ್ ಹೋಗಿದ್ದೆ. ಆಗ ಬಾಳೆಗಲ್ಲಿ ಏನು ಸಿಗ್ತಾವಲ್ಲಿ?
ಬಾಳೆದಿನೆ ತಂದಿಲ್ವಾ? ಏ ಯಾಕೆ ಏಟ್ ಬ್ಲಾಕ್?
ಗೋಡದಲ್ಲಿ ಹೆಚ್ಚಿಲ್ಲ ಬ್ರಷ.
ಗೋಡದಲ್ಲಿ ರಾಟ ಮುಗಿದಿರೋದು.
ಇದು ನೋಡಿ ಎಷ್ಟು ಚಂದ ಕಾಣಿಸ್ತೈತೆ. ಚಂದ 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 ಚಂದ.
ಎಲ್ಲ ಚೆನ್ನಾಗಿ ಕಾಣುತ್ತೆ ಮಾಡಿದ್ರೆ, ಮಾಡಲಿಲ್ಲ ಅಂದರೆ.
ಮಾಡಲಿಲ್ಲ ಅಂದರೆ ಏನೂ ಚೆನ್ನಾಗಿ ಕಾಣಿಸಲ್ಲ. ಫೈನಲಿ ನಮ್ಮ ಮನೆ ತೋರಣ ಕಟ್ಟಾಯಿತು. ನಿಜವಾಗ್ಲೂ ಮಮ್ಮಿ ಬೈತಾನೆ ಇದ್ರು ಡ್ಯಾಡಿಗೆ, ನೀನು ತೋರಣ ಯಾವಾಗ ಕಟ್ತೀಯ, ಹಬ್ಬದ ದಿವಸ ನೀನು ಯಾವಾಗಲೂ ಲೇಟೇ ಮಾಡ್ತೀಯ, ಹಾಗೆ ಹೀಗೆ ಅಂತ. ಬಟ್ ಮ ಡ್ಯಾಡಿ ಸಹ ಪಾಪ ಅವತ್ತೊಂದು ದಿವಸ ಮಾತ್ರ ಅಂಗಡಿ ರಜೆ ಆಯಿತು, ಒಂದು ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು. ಆಮೇಲೆ ಎದ್ಮೇಲೆ ಮಕ್ಕಳ ಜೊತೆ ಆಟ ಆಡ್ತಾ ಇದ್ರಲ್ವ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಕಟ್ಟಿದ್ವಿ. ಬಟ್ ಏನೋ ಒಂದು ಕಟ್ಟಿದ್ವಲ್ಲ, ಅದೇ ಒಂಥರ ಖುಷಿ ಅಲ್ವಾ. And moreover mummy daddy fight ನೋಡೋಕ್ಕೂ ಒಂಥರ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿರುತ್ತೆ, ನಮ್ಗೆ ಅದು ನೋಡೋಕ್ಕೆ ತುಂಬ ಎಂಟರ್ಟೈನ್ ಆಗುತ್ತೆ. ಸೊ ಫ್ರೆಂಡ್ಸ್, ನಮ್ಮಮ್ಮ, ನಮ್ಮ ಅಕ್ಕ ಹಾಗೂ ನಾನು ಮೂರು ಜನ ಸೇರಿಕೊಂಡು ಹಬ್ಬದ್ದು ಅಡುಗೆನ ಮಾಡ್ತಾಯಿದ್ವಿ. ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಗ್ತಾಯಿತ್ತು. ದೇವರು ಹತ್ರ ನಮಗೆ ಒಂದು ಭಾಗ್ಯ ಕೊಟ್ಟಿದ್ದಾರೆ, ಒಟ್ಟಿಗೆ ಸೇರಿಕೊಂಡು ಒಟ್ಟಿಗೆ ಹಬ್ಬ ಮಾಡೋದು ಅಂತ. ಬಟ್ ಇದೇ ಇದೇ ಹಬ್ಬನ ಫ್ರೆಂಡ್ಸ್ ನೀವು ನಂಬಲ್ಲ, ಒಂದು ಹದಿನೈದು ವರ್ಷದ ಹಿಂದೆ ಅಲ್ಲ ನಾವು ಒಬ್ಬಟ್ಟು ಮಾಡ್ತೀವ ಅನ್ನೋದೇ ಒಂದು, ಒಬ್ಬಟ್ಟು ತಿಂತೀವ ಅನ್ನೋದೇ ಒಂದು ದೊಡ್ಡ ಇದಾಗಿತ್ತು. ಒಬ್ಬಟ್ಟು ನಮ್ಗೆ ಅವಾಗ ಒಂಥರ ಚಿನ್ನ ಚಿನ್ನ ಥರ, ಅದು ಚಿನ್ನ ತಿಂತೀವ, ಚಿನ್ನ ಹಾಕೋತೀವ, ಆ ಥರ ನಮಗೆ ಅಷ್ಟೊಂದು ಕಷ್ಟ ಆಯಿತು. ಇನ್ಫ್ಯಾಕ್ಟ್ ಏನು ಗೊತ್ತಾ, ಒಂದು ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಎಲ್ಲ ನಮಗೆ ನಮ್ಮ ಪಕ್ಕದ ಮನೆ ಓನರ್ ಆಂಟಿ ಮನೆ ನಮಗೆ ಕಾಳು ಮತ್ತು ಎಲ್ಲ ಅಡುಗೆ ಮಾಡೋಕ್ಕೆ ಏನೆಲ್ಲ ಬೇಕು ಸಾಮಾನುಗಳು ಅವ್ರು ರೇಷನ್ ತಂದು ಕೊಟ್ಟಿದ್ದು. ಸೊ ಅದನ್ನೇ ನೆನ್ಸ್ಕೋತಾ ಇದ್ವಿ. ದೇವ್ರು ಒಂದು ಹದಿನೈದು ವರ್ಷ, ಒಂದು ಟ್ವೆ ಫಿಫ್ಟೀನ್ ಸೆವೆಂಟೀನ್ ಇಯರ್ಸ್ ಮುಂಚೆ ಹೆಂಗೆ ಇಟ್ಟಿದ್ರು, ಇವಾಗ ಅಟ್ಲೀಸ್ಟ್ ಒಂದು ತಕ್ಕ ಮಟ್ಟಿಗೆ ಒಂದು ಹೊಸ ಬಟ್ಟೆನೋ ಎಲ್ಲ ಒಟ್ಟಿಗೆ ಸೇರಿಕೊಂಡು ಹಬ್ಬ ಮಾಡೋದು, ಅಡುಗೆ ಮಾಡೋದು, ನಮಗೇನು ಬೇಕು ಅದನ್ನ ಮಾಡೋ ತಿನ್ನೋಷ್ಟಾದ್ರೂ ದೇವ್ರು ನಮಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ದೇವ್ರು ಇನ್ನೂ ಜಾಸ್ತಿ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಇಷ್ಟೇ ಕೊಡಲಿ, ಇದೇ ಒಳ್ಳೆ ಆರೋಗ್ಯವನ್ನು ಕೊಟ್ಟು ಇಷ್ಟೊಂದು ತಕ್ಕ ಮಟ್ಟಿಗೆ ಇರಲಿ ದೇವ್ರೇ ಅಂತ ನಾನು ಬೇಡ್ಕೊ ಬೇಡಿದ್ದು ಫ್ರೆಂಡ್ಸ್. ಆ್ಯಂಡ್ ಅದೇ ನಾ ಹೇಳ್ತಾ ಇದ್ದೀನಿ, ಯಾರಿಗಾನ ನೋವು ದುಃಖ ಒಂಥರ ಬೇಜಾರಂತ ಇದ್ದರೆ ಧೈರ್ಯ ಕಳ್ಕೊಬೇಡಿ. ದೇವ್ರು ಇದ್ದಾರೆ, ದೇವ್ರ ಮೇಲೆ ದೇವ್ರನ್ನ ನಮ್ ದೇವ್ರಿಗೆ ನೀವು ನಂಬಿ ಅಷ್ಟೇ ಹೇಳೋದು ಫ್ರೆಂಡ್ಸ್. ಆ್ಯಂಡ್ ಎಲ್ಲರೂ ಒಗ್ಗಟ್ಟಾಗಿರಿ, ನಗ್ನಗ್ತಾ ಇರಿ, ಒಳ್ಳೇದೇ ಬಯಸಿ, ನಿಮಗೂ ಒಳ್ಳೇದಾಗುತ್ತೆ. ಇವತ್ತೇ ಎಲ್ಲ ಆಗುತ್ತೆ ಅಂತ ಇಲ್ಲ, ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಆ ಕಷ್ಟ ದೇವ್ರಿಗೆ ಯಾರು ಗೊತ್ತಾ ಕಷ್ಟ ಕೊಡೋದು, ಆ ಶಕ್ತಿ ಇದ್ದರೆ ಮಾತ್ರ ದೇವರು ಕಷ್ಟ ಆ ಕಷ್ಟ ಅಂತ ಕೊಡೋದು. ಸೊ ಸ್ವಲ್ಪ ಸ್ಟ್ರಾಂಗ್ ಆಗಿರಿ, ಓಕೆನಾ. ಆ್ಯಂಡ್ ಅದೇ ನಾನು ಅದೇ ನಾವು ಮಾತಾಡಿಕೊಂಡು ಅಡುಗೆನ ಮಾಡ್ತಾಯಿದ್ವಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಹಬ್ಬದ ದಿವಸ ಅಂದರೆ ನೆನ್ನೆ ಬಂದು ಭಾವ ಇರಲಿಲ್ಲ, ನನ್ನ ತಂಗಿ ಇರಲಿಲ್ಲ, ಅರುಣ್ ಅವ್ರು ರಜೆ ತೊಗೊಂಡಿದ್ರು, ಬಟ್ ಅವ್ರು ಸೀಟ್ ಕವರ್ ಹಾಕಿಸ್ಬೇಕು. ಸೊ ಮೂರೇ ಜನ ಇರ್ತಾರೆ ಮನೇಲಿ. ಮುಂಚೆ ಅಂದರೆ ಹಿಂಗೆ, ಇವಾಗ ಹೆಂಗೆ ಅಂತ ಅಂದರೆ ಒಂದು ನೋವು, ಒಂದು ದುಃಖ, ಒಂದು ಕಷ್ಟ ಹೇಳ್ಕೊಳ್ಳೋಕ್ಕೆ ಅಥವಾ ಒಂದು ಸಂತೋಷನೂ ಹೇಳ್ಕೊಳ್ಳೋಕ್ಕೆ, ಹಂಚೋಕ್ಕೆ ನಾವೆಲ್ಲರೂ ಒಟ್ಟಿಗೆ ಇದ್ವಿ. ಆಮೇಲೆ ಅಂತ ಅಂದರೆ ಇನ್ನೇನು ಇವಾಗ ಸಪ್ರೇಟ್ ಆಗೋ ಸಮಯ ಬಂತು. ಸೊ ಇಷ್ಟು ದಿವಸ ನಾವು ಒಟ್ಟಿಗೆ ಇದ್ದು ಅಭ್ಯಾಸ ಆಗಿ ರೂಢಿಯಾಗಿ ಎಲ್ಲ ಅಂದರೆ ಇಷ್ಟು ವರ್ಷಗಳು ನಾವು ಸಪ್ರೇಟ್ ಆಗೇ ಇರಲಿಲ್ಲ ಯಾವತ್ತೂ. ಸೊ ಇವಾಗ ಹೋಗಬೇಕು ಅಂತ ಅಂದರೆ ತುಂಬ ನೋವು ಇದೆ ಮನಸ್ಸಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ. ಲೈಫ್ ಹಿಂಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಒಂದು ಆಗ್ತಾನೆ ಇರುತ್ತೆ. But that's okay. ಎಲ್ಲೇ ಇದ್ವಿ ಇದ್ರೂ ನಾವು ನಾವು ನಮ್ಮ ಬಾಂಡಿಂಗ್ ಹಿಂಗೆ ಇರಬೇಕು ಅನ್ನೋದು ನೀವು ಆಶೀರ್ವಾದ ಮಾಡಿ, ಓಕೆನಾ. ಆ್ಯಂಡ್ ಲೈಫಲ್ಲಿ ಎಲ್ಲ ಫೇಸು ನೋಡಬೇಕು.
ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಇವತ್ತಿನ ಬಗ್ಗೆ ಯೋಚನೆ ಮಾಡಿ ಮಾಡೋದೇ ಒಳ್ಳೆಯದು. Because ನಾವು ನಾಳೆ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ರೆ ತಲೆ ಕೆಟ್ಟು ಗೊಬ್ಬರ ಆಗಿಬಿಡುತ್ತೆ. ಸೊ that's okay, ಏನೂ ಮಾಡೋಕ್ಕಾಗಲ್ಲ. ಮುಂದೆ ಏನಾಗುತ್ತೆ ಅದು ಮುಂದೆ ನೋಡ್ಕೊಳ್ಳೋಣ ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು, ನಾವೆಲ್ಲ ಸೇರ್ಕೊಂಡು ಹಾಗೆ ಹೇಳ್ದಂಗೆ ಅಡುಗೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ವಿ. ಆ್ಯಂಡ್ ನಾನು ಒಬ್ಬಟ್ಟು ಕೂಡ ತಟ್ತಾ ಇದ್ದೆ. ಸೊ ನಿಮ್ಮ ಮನೆ ಹಬ್ಬ ಹೇಗಿತ್ತು ಅಂತಂಗೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ I'm really sorry, ಸ್ವಲ್ಪ ಇಮೋಷನ್ ಆಗಿಬಿಟ್ಟೆ, ಅದೇನೋ ಗೊತ್ತಿಲ್ಲ. ನಂಗೆ ಮಾತಾಡೋಕ್ಕೆ ಇಷ್ಟ ಅದಕ್ಕೆ ಬಟ್ಬಟ ಅಂತ ಮಾತಾಡ್ಬಿಡ್ತೀನಿ, ಆಮೇಲೆ ಅಯ್ಯೋ ನನಗೆ ಮಾತಾಡ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತೀನಿ. ಬಟ್ ನಾನು ನನ್ನ ಇಮೋಷನ್ಸನ್ನು ಎಕ್ಸ್ಪೀರಿಯನ್ಸ್ನ ಒಂದು ಶೇರ್ ಮಾಡಿದ್ದು ಅಷ್ಟೇ ಫ್ರೆಂಡ್ಸ್. ಆ್ಯಂಡ್ ಪ್ಲೀಸ್ ಇಗ್ನೋರ್ ಮಾಡಿ, because current ತುಂಬ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇತ್ತು. ಸೊ ರೆಕಾರ್ಡ್ ಕೂಡ ಹಂಗೆ ಮಾಡ್ತಾ ಇದ್ದೆ ನಾನು. ಓಕೆ ಫ್ರೆಂಡ್ಸ್, ಇವಾಗ ಒಬ್ಬಟ್ಟು ಮಾಡ್ತಾ ಇದೀವಿ. ಸೊ ಎಲ್ಲ ಟೈಮು ಪ್ರತಿ ಸತಿನೂ ನಂದು ಒಬ್ಬಟ್ಟು ಮಾಡೋದು, ನಂದು ತುಂಬಾ ನೆನ್ಸ್ಕೋತಾ ಇದ್ದೀನಿ ಕೆಲ್ಸಕ್ಕೆ ಒಬ್ಬಟ್ಟು ಮಾಡೋಕ್ಕೆ ಅಂತಲ್ಲ, ಬಟ್ ಯೂಶಲಿ ಎಲ್ಲ ನಂದು ತುಂಬಾ ಮನೇಲಿ ಸಹ ತುಂಬಾ ಚೆನ್ನಾಗಿರುತ್ತೆ. ಸೆಲೆಬ್ರೇಷನ್ ಟೈಮಲ್ಲಿ ಇರೋಂಥರ ಚಂದ ಇರುತ್ತೆ. ಅವಳಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾಳೆ, ರಜೆ ಸಿಗಲ್ಲ ಅಂತ ಅಂದ್ರು. ಸರಿ ಆಯ್ತು ಅಂತ ಅವಳು ನೆನ್ಸ್ಕೊಂಡೇ ಒಬ್ಬಟ್ಟು ತೊಡ್ತಾ ಇದ್ದೀನಿ. ಸದ್ಯಕ್ಕೆ ನಮ್ಗೆ ಅಷ್ಟೇ ಮಾಡ್ತಿರೋದು, ಆಮೇಲೆ ಸ್ವಲ್ಪ ಆಮೇಲೆ ಮಾಡೋಣ ಅಂತ ಎತ್ತಿಡ್ತೀವಿ ಫ್ರಿಜ್ಜಲ್ಲಿ. ಆ್ಯಂಡ್ ಬನ್ನಿ ಇವಾಗ
ಒಬ್ಬಟ್ಟು ಮಾಡೋಣ.
ಒಬ್ಬಟ್ಟು ಮಾಡೋಣ. ಸೊ ಇಲ್ಲಿ ಎಲ್ಲ ನಮ್ಮಮ್ಮ ನಂಗೆ ಬೈತಾರೆ, ನೋಡು ಯಾವ ಥರ ಒಬ್ಬಟ್ಟು ಮಾಡ್ತಿದ್ಯಾ ಅಂತ. ಅದಕ್ಕೆ ನನ್ನ ಮ್ಯೂಟ್ ಮಾಡಿಬಿಡಿ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ.
ಸದ್ಯಕ್ಕೆ ಇಷ್ಟಾದ್ರೂ ಕೊಟ್ನಲ್ಲ ಅಯ್ಯಪ್ಪ.
ಸೊ ನೀವು ನಿಮ್ಮ ಮನೇಲಿ ಕಾಯಿ ಒಬ್ಬಟ್ಟು ಮಾಡಿದ್ದೀರಾ, ಬೇಳೆ ಒಬ್ಬಟ್ಟು ಮಾಡಿದ್ದೀರಾ, ಯಾವ ಒಬ್ಬಟ್ಟು ಮಾಡಿದ್ದೀರಾ, ಮಾಡಿದಿರೋ ಇಲ್ವೋ, ಯಾಕೆ ಮಾಡಿಲ್ಲ, ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಮಗ ನೋಡಿ ಎಲ್ಲ ಹಂಗೆ ಅಳ್ತಾವನೆ, ಅವನೇ ನೋಡ್ಲು. ನೀವ್ ಹೇಳ್ತೀರಲ್ಲ ಕಿಚನ್ ಹೆಲ್ಪ್ ಮಾಡಲ್ಲ ಅಂತ, ಕಿಚನ್ ಹೆಲ್ಪ್ ಮಾಡಿದ್ರೆ ಮಗುವಲ್ಲಿ ಅಳುತ್ತೆ, ಏನ್ ಮಾಡೋದು? ಆ್ಯಂಡ್ ಫ್ರೆಂಡ್ಸ್, ನೀವು ಖಂಡಿತವಾಗ್ಲೂ ಅನ್ಕೋತೀರಾ ಮಗು ಅಷ್ಟು ಅಳ್ತಿದೆ ಆದರೂ ನೀವು ಒಬ್ಬಟ್ಟೆ ತೊಡ್ತಾ ಇದ್ದೀರಾ, ಮಗುನ ಎತ್ಕೋತಾ ಇಲ್ಲ ಅಂತ. ಮಗುನ ನಾನು ಏಂತಕ್ಕೆ ಜಾಸ್ತಿ ಅಂದರೆ ಎತ್ಕೋತಾ ಇಲ್ಲ ಅಂತ ಅಂದರೆ, because ನಾವು ಲಡ್ಡುಮ ತುಂಬಾ ಕೈಪಾಠ ಆಗಿದ್ದಾನೆ. ಅಲ್ಲಿ ಅಜ್ಜಿ ತಾತ ಎತ್ಕೋತಾರೆ, ಇಲ್ಲಿ ಅರುಣ್ ಅವರು ನಮ್ಮ ಮನೇಲಿ ಎತ್ಕೋತಾರೆ, ಅದಕ್ಕೆ ತುಂಬಾ ಕೈಪಾಠ ಆಗಿದ್ದಾನೆ. ಅದನ್ನ ಬಿಡಿಸ್ಬೇಕು, ಅಟ್ಲೀಸ್ಟ್ ಕಡಿಮೆ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಅವ್ನಿಗೆ ಇವಾಗ ಜಾಸ್ತಿ ನಾವು ಫ್ಲೋರ್ ಟೈಮ್ ಅಥವಾ ಟಮಿ ಟೈಮ್ನ ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ಏನಪ್ಪ ಅಂದರೆ, ನಾನು ಅವಾಗವಾಗ ಹೋಗಿ ಫೀಡಿಂಗ್ ಮಾಡಿಸ್ತಾ ಇದ್ದೆ, ಆಟಾಡಿಸ್ತಾ ಇದ್ದೆ, ಕಂಫರ್ಟ್ ಲೆವೆಲ್ ಕೊಡ್ತಾನೇ ಇದ್ದೆ. ಬಟ್ ಸ್ವಲ್ಪನೂ ಕುಯ್ಯಿ ಅಂದಾಗ ಹೋಗ್ಬಿಟ್ಟು ಎತ್ಕೊಳ್ಳೋದು is not good ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ಸ್ವಲ್ಪ ಹತ್ರೂ ಪರವಾಗಿಲ್ಲ, ಅವ್ನು ಸ್ವಲ್ಪ ಅವನಿಗೂ ಸ್ವಲ್ಪ ಅಭ್ಯಾಸ ಆಗಲಿ ಫ್ಲೋರಲ್ಲಿರೋದು ಅಂದರೆ ನೆಲದ ಮೇಲಿರೋದು ಅಂತ ಅಂದ್ಕೊಂಡು ಇದು ಮಾಡ್ತಾ ಇದ್ದೆ. ಆ್ಯಂಡ್ ಮೋರ್ ಓವರ್ ಅಕ್ಕ ಕೂಡ, ಅಂದರೆ ಅಕ್ಕ ಮಗು ನೋಡ್ಕೋಬೇಕಾದ್ರೆ ನಾನು ಕೆಲಸ ಮಾಡ್ತೀನಿ, ಅಥವಾ ಅಕ್ಕ ಕೆಲಸ ಮಾಡಬೇಕಾದ್ರೆ ನಾನು ಮಗು ನೋಡ್ಕೋತೀನಿ, ಹಂಗೆ ಮಾಡ್ತಾ ಇದ್ವಿ. ಆ್ಯಂಡ್ ಲಕ್ಷಿತ್ ಕೂಡ ತುಂಬಾ ಚೆನ್ನಾಗಿ ಲಡ್ಡುಮಾನ ನೋಡ್ಕೋತಾನೆ. ಸೊ ಎಸ್, ಇದೊಂದು ನಾನು ಹೇಳಬೇಕಿತ್ತು.
ಮಾಡಿ ಇವೆಲ್ಲ ಇದೆಲ್ಲ ಹೋಗ್ಬೇಕು Lachu, ಹಿಂಗೆ ಆಗಬೇಕು, ಅವಾಗ ಎತ್ತಬೇಕು, ಅವಾಗ ಬೆಂದೈತೆ ಅಂತ ಅರ್ಥ. ಇದೆಲ್ಲ ನೋಡಿ ಈ ಥರ ಬರುತ್ತೆ, ಈ ಹಿಂಗೆ ಬೆಳೆದ್ರಲ್ಲಿ ಈ ರೀತಿ ಬರುತ್ತೆ, ಅವಾಗ ಮುಕ್ತಾಗ್ತದೆ.
ಕುಡಿ ಕಡಲೆಬೇಳೆ ಎಲ್ಲಿಟ್ಟೆ? ಫ್ರಿಜ್ಗಿಟ್ಟ.
ಸೊ ಇವಾಗ ನಾನು ನಿಮಗೆ ನಮ್ಮ ಮನೆಯದು ಚಿತ್ರಾನ್ನ ಗೊಜ್ಜು, ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೂ ಕಡಲೆ ಬೀಜನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದಾದಮೇಲೆ ನೆಕ್ಸ್ಟು ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಇನ್ನೂ ಒಳ್ಳೆಯದು, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ಸ್ವಲ್ಪ ಕಡಲೆ ಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಆ್ಯಂಡ್ ಇವಾಗ ಬಂದು ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಹಾಕೋಣ ಫ್ರೆಂಡ್ಸ್. ಆ್ಯಂಡ್ ಮೆಣಸಿನ್ಕಾಯಿನ ಉದ್ದಕ್ಕುದ್ದಕ್ಕೆ ಕಟ್ ಮಾಡಿ, ತುಂಬಾ ಚೆನ್ನಾಗಿದ್ದು ಟೇಸ್ಟ್ ಕೊಡುತ್ತೆ. ಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಕಟ್ ಮಾಡಿರೋ ಈರುಳ್ಳಿನ ಹಾಕೋಣ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಚಿತ್ರಾನ್ನ ಗೊಜ್ಜಿಗೆ ಈರುಳ್ಳಿ ಹಾಗೂ ಒಂದು ಸ್ವಲ್ಪ ಎಣ್ಣೆ, ಇದೆರಡು ಒಂದು ಸ್ವಲ್ಪ ಜಾಸ್ತಿ ಲೈಟಾಗಿ ಜಾಸ್ತಿ ಹಾಕಿದ್ರೆಲ್ಲ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಹಾಗೂ ತುಂಬ ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನಾನು ಮಾಡ್ತಿರೋದು ಮಾವಿನಕಾಯಿ ಚಿತ್ರಾನ್ನ, ಓಕೆನಾ? ಸೊ ಎಸ್, ಈ ರೀತಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ಲೈಕ್ ಆ ಈರುಳ್ಳಿದು ಇನ್ನೂ ಒಂದು ಹಸಿ ಸ್ಮೆಲ್ ಹೋಗುತ್ತಲ್ಲ, ಸೊ ಆ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಅರಿಶಿನ ಹಾಕಿ. ಅರಿಶಿನ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ. ಆ್ಯಂಡ್ ಎರಡನ್ನ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡಿ ಫ್ರೆಂಡ್ಸ್.
ಮಮ್ಮಿ, ಸ್ಪೆಷಲ್ ಇಂಗ್ರೀಡಿಯೆಂಟ್ ಏನು ಹಾಕಿದ್ದು ಈಗ?
ಜೀರಿಗೆ ಮೆಂತ್ಯದ ಪೌಡ್ರು.
ಸೊ ನಮ್ಮ ಮನೇಲಿ ಚಿತ್ರಾನ್ನ ಮಾಡಿದಾಗ ಜೀರಿಗೆ ಮೆಂತ್ಯದ ಪೌಡ್ರು ಕಂಪಲ್ಸರಿ ಹಾಕ್ತಾರೆ, ಚಿತ್ರಾನ್ನ ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ ಅಂತ.
ಖಾಲಿ ಆಗಿತ್ತು, ಮೆಂತ್ಯ ಮತ್ತು ಜೀರಿಗೆನ ಹುರ್ಕೊಂಡಿದ್ದೀನಿ, ಫ್ರೈ ಮಾಡ್ಕೊಂಡಿದ್ದೀನಿ.
ಹುರ್ಕೊಂಡು ಪೇಸ್ಟ್ ಪೌಡ್ರು.
ಪೌಡ್ರು
ಸೊ ಮಾವಿನಕಾಯಿ ಚಿತ್ರಾನ್ನ. ಹ್ಞೂ
ನೋಡಿ, ತೋರಿಸು ಸುಮ್ಮನೆ. ಏನು ಮಾಡಿದ್ರು ಬಿಡಲ್ಲ, ಹಿಂಗೆ ಎತ್ಕೊಂಡು ನಿಂತ್ಕೋಬೇಕು ಅಡುಗೆ ಮಾಡುವಾಗ. ನಾನು ಇವನ್ನ ಹೆಂಗಪ್ಪ ಅಡುಗೆ ಮಾಡೋದು ನಾನು ಹೇಳು.
ನಾನಿಲ್ಲಿ ಕೈ ಕೊಟ್ಟು ನಿಂತ್ಕೋಬೇಕು.
ಉಪ್ಪೆಲ್ಲ ಹಾಕಿದ್ಮೇಲೆ ಮಮ್ಮಿ ಒಂದು ಸ್ವಲ್ಪ ಕಾಯಿ ತುರಿನೂ ಹಾಕಿದ್ರು, ಬಟ್ ರೆಕಾರ್ಡ್ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಆ್ಯಂಡ್ ಅದು ಹಾಕಿದ್ಮೇಲೆ ಮತ್ತೆ ಫ್ರೈ ಮಾಡಿ ಒಂದು ಟೂ ಮಿನಿಟ್ಸ್. ಆ್ಯಂಡ್ ಇವಾಗ ಬಂದು ಮಾವಿನಕಾಯಿನ ಹಾಕ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮಾವಿನಕಾಯಿ ಬಂದು ನಾವು ತುಂಬ ಲಾಸ್ಟಲ್ಲಿ ಹಾಕ್ತೀವಿ. ಲೈಕ್ ಇನ್ನೇನು ಗ್ಯಾಸ್ ಸ್ಟವ್ ಆಫ್ ಮಾಡಬೇಕು ಆ ಟೈಮಲ್ಲಿ ಮಾವಿನಕಾಯಿನ ಹಾಕ್ತೀವಿ. ಮಾವಿನಕಾಯಿ ಚಿತ್ರಾನ್ನ ಗೊಜ್ಜು ರೆಡಿ.
ಲಚ್ಚು ನೋಡಿ ಫುಲ್ ಬ್ಯುಸಿ. ಲಚ್ಚು ಸ್ಪೆಕ್ಸ್ ನೋಡಿ ಹೆಂಗಿದೆ.
ಜಾರ್ ಜಾರ್ ಹೋಗ್ತದೆ, ಶೆಕೆ ಬೇರೆ ಅಲ್ವಾ, ಆ ಸ್ವೆಟ್ಗೆನೆ ಜಾರ್. ಏನಮ್ಮ, ನಾನಲ್ಲ ಅಮ್ಮ, ಈ ಲಕ್ಷಿತ್ ಅಮ್ಮ Laddu ಮಾತು ಇರಮ್ಮ. Lakshith two minutes Lakshith, Achu is making obbettu for you, okay?
ಸಾಂಬಾರು ಉಪ್ಪು ಹಾಕ್ಬೇಕಲ್ಲ side.
ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ, ಓಂ ನಮೋ.
ಶ್ರೀನಿವಾಸ ಗೋವಿಂದ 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 ವೆಂಕಟಾಚಲ ಪಾದಾರ ಗೋವಿಂದ ಗೋವಿಂದ, ಲಕ್ಷ್ಮೀಯರ ಪಾದಾರ ಗೋವಿಂದ ಗೋವಿಂದ, ಪದ್ಮಾವತಿಯರ ಪಾದಾರ ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ.
ನಮ್ಮ ಕಂದ, ನಮ್ಮ ಕಂದ.
ಎಲ್ರು ಹಾಗೆ ಹ್ಯಾಪಿ ಯುಗಾದಿ ಅಂತ ಹೇಳ್ಬಿಡಿ.
ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ.
ಹ್ಯಾಪಿ ಯುಗಾದಿ.
Thank you ಮಗ್ನೆ. ಏ ಪಿಳ್ಳ, ನೀನು ಹೇಳು ಹ್ಯಾಪಿ ಯುಗಾದಿ ಅಂತ.
ಹ್ಮ್. ನಮಃ ಶಿವಾಯ, ಓಂ ನಮಃ
ಕೊಡ ಇಲ್ಲಿ.
ಇಟ್ಕೋ.
ಶಿವಾಯ, ಓಂ ನಮಃ ಶಿವಾಯ, ಓಂ
ಅದ್ ಕುಡಿಯ ಕೊಡ್ಬೇಕು ತಾನೇ ತೀರ್ಥನ?
ಅದೇ.
ಡ್ಯಾಡಿ ಓಂ ನಮ ಶಿವಾಯ ಅಂತ ಎಷ್ಟು ಹೋಗ್ತೈತೆ.
ತೀರ್ಥ ಕುಡಿಯ ಕೊಡ್ಬೇಕು ನಮ್ಮ ಅಪ್ಪ ಎಲ್ಲ.
ನಡಿ, ನಮ್ಗೊಂಚೂರು ಕೊಡ್ಯಾಡಿ, ಕುಡಿತೀವಿ. ಏ ಏ ಶಿವಯ್ಯ, ಏ ಶಿವ, ಏ ನಿನ್ ಮಗ ರಂಗೋಲಿ ಹಾಳು ಮಾಡ್ತಾನ ಕಣೆ ಅಕ್ಕ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
No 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 no.
ಏ ಲಕ್ಷಿತ್, ನೀನ್ ದೊಡ್ಡವನಾಗ್ಬಿಟ್ಟೆ ಕಣ್ಲ. ಏ ಎಲ್ಲೇ ನಾನು ಒಬ್ಬಟ್ಟು ಸೀತೈತೆ, ಒಬ್ಬಟ್ಟೆ ಮಾಡ್ಲ, ರೆಕಾರ್ಡೇ ಮಾಡ್ಲಾ?
ಕೊಟ್ಬಿಟ್ಟು ಸ್ವಾಮಿ, ನೀನೇ ತೆಗಿ. ಏನಾಯ್ತದೆ? ಬೇವು ಬೆಲ್ಲವ
ಇರು, ಡ್ಯಾಡಿ ಕೊಡುತ್ತೆ.
ಕೊಡಿ.
ಓಂ ನಮೋ ಶಿವಾಯ, ಓಂ ನಮೋ ಶಿವಾಯ.
ಬಾಯಲ್ಲಿ ಸಿಂಬ ಜೀ ಕುಡಿ ಬಾ. ಬಾ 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 ಬಾ, ಪ್ರಸಾದ ಕುಡಿ ಬಾ.
Laddu ಕೊಡು.
ನೀನ್
ನಿಂಗೂ ಬೇಕಾದ್ರೆ ತಗೋ.
ಹ್ಮ್ ಹ್ಮ್
ಆನು ಹಿಂಗೆ ಇಟ್ಕೊ, ಕೈ ಹಿಂಗೆ.
ಆ ಬಾಯಿಗೆ ಬಿಡು ರೆಡಿ ಆ ಮಾಡು.
ಬಾಯ್ ಬಾ ಬಾಯ್.
ಎಲ್ರಿಗೂ ಬಾಯಿಗೆ ಬಿಡ್ಬೇಕು.
ಅಯ್ಯೋ,
ಜಿಂಕಾಗೆ ನನ್ ಮಗು ಬಿಟ್ಟಿಲ್ಲ ಬಾಯಿಗೆ.
ಹ್ಮ್
ನನ್ ಮಗು ಬಿಟ್ಟಿಡಿ ನೋಡೊಮ್ಮೆ ಬೇಡವಂತೆ.
ಬೇಡ.
ಕೊಡು ಬೇವು ಬೆಲ್ಲ.
ಹ್ಮ್, ತಗೊಳ್ಳಿ.
ಬೇವು ಬೆಲ್ಲ.
ನನ್ನ ಮಗಂಗೆ ಬೇವು ಬೇಡ, ಬರೀ ಬೆಲ್ಲನೇ ಇಡು.
ಖುಷಿ ಆಗೋಯ್ತು ಅವ್ನಿಗೆ.
ನಮ್ಮಪ್ಪರ ಜಾಸ್ತಿ ಬೇವು ಕೊಡ್ತಾರೆ.
ಜಾಸ್ತಿ ನಂಗೆ ಲಾಸ್ಟ್ ಕೊಡು.
ಏನಿದು ಏನಿದು?
ಇದ್ರಲ್ಲೇ ಮಾಡಲ್ಲ, ನನಗೆ ಇಂಪಾರ್ಟೆಂಟ್. ಅಕ್ಕ, ನೀನ್ ಬಲೆ ಇದೆಯಾ ಕಣೆ ಅಕ್ಕ.
ಕೊಡು.
ಡ್ಯಾಡಿ ಬರ್ರಿ. ಡ್ಯಾಡಿ, ನೀನ್ ಬೆಲ್ಲ ತಿನ್ಕೊಂಡು ನಮ್ಮೆಲ್ರಿಗೂ ಬರೀ ಬೇವು ಕೊಡ್ತಿದ್ಯಾ?
ಹ್ಮ್
ಬಾಯೆಲ್ಲ ಕೈ ಆಗೋಯ್ತು.
ಒಳ್ಳೆ
ಅವನು ಬರೀ ರೆಡಿ, ಅವ್ನು ಬೇವು ಕೊಡ್ಬೇಡ, ಬರೀ ಬೆಲ್ಲ ಕೊಡು.
ಬಾ ಜಲ್ದಿ ಜಲ್ದಿ, ಪ್ರಸಾದ ಜಲ್ದಿ ಪ್ರಸಾದ.
ನನ್ನ ಮಗಂಗೆ ಬೇವು ಬೇಡ, ಬರೀ ಬೆಲ್ಲನೇ ಇಡು.
ಹ್ಮ್
ಖುಷಿ ಆಗೋಯ್ತು ಅವ್ರಿಗೆ. ನಮ್ಮಪ್ಪರ ಜಾಸ್ತಿ ಬೇವು ಕೊಡ್ತಾರೆ.
ಜಾಸ್ತಿ ನಂಗೆ ಲಾಸ್ಟ್ ಕೊಡು.
ಏನಿದು ಏನಿದು?
ಇದ್ರಲ್ಲೇ ಮಾಡಿಲ್ಲ, ನನಗೆ ಇಂಪಾರ್ಟೆಂಟ್. ಅಕ್ಕ ನೀನು ಬಲೆ ಇದೆಯಾ ಕಣೆ ಅಕ್ಕ. ಡ್ಯಾಡಿ ಬರ್ರಿ, ಬೆಲ್ಲ ಹಾಕು.
ಅದ್ರೊಳಗೆ ಹೋಗಿ ಅಮೃತ ಮಾಡ್ದಂಗೆ ಮಾಡೋಣ.
ಮಮ್ಮಿ ಊಟ ಏನೇನು ಸ್ಪೆಷಲು?
ಊಟ ಸ್ಪೆಷಲ್ಲು ಯುಗಾದಿಗೆ ಸ್ಪೆಷಲ್ ಆಗಿ ಮಾಡಿದ್ವಿ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳೋಣ ನಾವೆಲ್ಲರೂ.
Yes, thank you,
ಹಬ್ಬಕ್ಕೆ ಒಬ್ಬಟ್ಟು, ಅನ್ನ, ಸಾಂಬಾರು, ಮಾವಿನಕಾಯಿ ಚಿತ್ರಾನ್ನ, ಆಲೂಗೆಡ್ಡೆ ಪಲ್ಯ, ಕೋಸಂಬರಿ, ಕಾಳುಗೊಜ್ಜು, ಹಪ್ಪಳ, ತುಪ್ಪ, ಉಪ್ಪಿನಕಾಯಿ, ಬಾಳೆಹಣ್ಣು.
thank you mummy, ತುಂಬ thanks ನಮಗೆ ಯೂಟ್ಯೂಬ್ಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ. ಆಲ್ರೆಡಿ ನಮ್ಮ ಅಮ್ಮ ಇದನ್ನ ಒಂದು ಕಡಿಮೆ ನಂದು ನಾಲ್ಕೈದು ಟೇಕ್ನ ತಗೊಂಡಿದ್ದಾರೆ, ಅಷ್ಟು ಪೇಷನ್ಸ್ ಆಗಿ ನಿಂತಿದ್ದಾರೆ. So thank you so much mummy, ನಿಮ್ಮ ಸಪೋರ್ಟ್ನಿಂದಾನೇ ಅಕ್ಕಾಗೂ ಹಾಗೂ ನನಗೂ ಅಷ್ಟು ಹೆಲ್ಪ್ ಆಗ್ತಿರೋದು.
Okay okay welcome.
<laughs> ಸರಿ ಬನ್ನಿ, ಇವಾಗ ಫಸ್ಟ್ ಊಟ ಮಾಡೋಣ, ಹೊಟ್ಟೆ ಹಸಿತೈತೆ.
Okay,
ಹ್ಞೂ ಸರಿ,
ಮಕ್ಕಳು ಮನೆಗೆವ್ರೆ, ಬೇಗ ಬೇಗ ಊಟ ಮಾಡ್ಕೊಂಬಿಡಿ, ಆಮೇಲೆ ನಿಮ್ಗೆ ಅವರು ಊಟ ಮಾಡಕ್ಕೆ ಬಿಡಲ್ಲ.
ಒಂದೊಂದು ತಗೊಂಡೋಗ್ಲಾ ನಾನು? ಅದು ತಟ್ಟೆಗೆ ಹಾಕ್ತಿದ್ಯಾ ಮಮ್ಮಿ?
ಹ್ಞೂ, ತಟ್ಟೆಗೆ ಹಾಕ್ತೇವೆ.
ನಂಗೆ ಒಂದು ಸಾಕು ಮಮ್ಮಿ, ಎರಡು ಆಸೆ
ಏ ಕಾರೆ, ಹ್ಞೂ, ಡೈಲಿ ಏನು ತಿಂತೀಯ?
ತಿನ್ನಲ್ಲ.
ಹಾಲು ಅಲ್ಲೇ ಹಾಕೊಂಬಂದ್ಬಿಡು.
ಒಂದು ಸರಿ. ಓಕೆ ಫ್ರೆಂಡ್ಸು, ವೆರೈಟೀಸ್ ಎಲ್ಲ ನೋಡಿದ್ರಲ್ಲ ಏನೆಲ್ಲ ಮಾಡಿದ್ರು ಅಂತ. ಸೊ ತುಂಬಾ ಚೆನ್ನಾಗಿತ್ತು. ನಾವು ಅಷ್ಟೊಂದು ಕಷ್ಟಪಟ್ಟು ಮಕ್ಕಳನ್ನ ಎತ್ಕೊಂಡು ಮಾಡೋಕ್ಕೂ ತುಂಬಾ ಸಾಧಕ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ತುಂಬಾ ಖುಷಿ ಆಯಿತು ಎಲ್ಲ ಊಟ ಮಾಡಿ ಒಟ್ಟಿಗೆ, I mean ಅಡುಗೆ ಮಾಡಿ ಒಟ್ಟಿಗೆ ಊಟ ಮಾಡಿದ್ದು. ಸೊ ಪ್ರತಿ ವರ್ಷವೂ ದೇವ್ರು ನಮ್ಗೆ ಹೀಗೆ ಇಟ್ಟಿರಲಿ ಅಂತ ಕೇಳಿಕೊಂಡು ನಿಮಗೂ ಸಹ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಆ್ಯಂಡ್ ಪ್ಲೀಸ್ ನೀವು ಸಹ ನಿಮ್ಮ ಹಬ್ಬ ಹೇ ಯಾವ ಥರ ಆಚರಿಸಿದ್ರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದಾದಮೇಲೆ ನಾನು ಜಾಸ್ತಿ ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ, because ಊಟ ಆದಮೇಲೆ ಅರುಣ್ ಅವರೆಲ್ಲ ಬಂದ್ರ. ಆಮೇಲೆ ಸಂಜೆ ಟೈಮಲ್ಲಿ ನಾನು ಮತ್ತೆ ಮನೆಗೆ ಹೋದೆ, ಒಬ್ಬಟ್ಟು ಕೊಡೋಣ ಅಂತ ಅತ್ತೆ ಮನೆಗೆ ಹೋದ್ನಾ. ಸೊ ಅದಾದಮೇಲೆ ಅಕ್ಕವರೆಲ್ಲ ದೇವಸ್ಥಾನಕ್ಕೆ ಹೋದರು, ನಾನು ಹೋಗೋಕ್ಕಾಗಿಲ್ಲ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ಆಮೇಲೆ ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನಾನು. ಹೊಟ್ಟೆ ತುಂಬ ಊಟ ತಿಂದ್ವಿ, ಆಮೇಲೆ ಆಮೇಲೆ ಹಂಗಂಗೆ ಟೈಮ್ ಪಾಸ್ ಆಗೇ ಹೋಯಿತು. ಸೊ ಈ ಒಂದು ಸಿಂಪಲ್ ಆದ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ತುಂಬ ಜನ ನನ್ನ ವ್ಲಾಗ್ಸ್ನ ನೋಡ್ತೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಂಗೆ ನಿಜ ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಖುಷಿ ಕೂಡ ಆಗುತ್ತೆ, ತುಂಬಾ ಸಪೋರ್ಟ್ ಸಿಗುತ್ತೆ. ಇನ್ನೂ ನಾನು ಜಾಸ್ತಿ ಬೆಳಿತೀನಿ ಅಂತಲೇ ಹೇಳ್ಬೋದು. ನನಗೆ ಮಾತ್ರ ಅಲ್ಲ, ಎಲ್ರಿಗೂ ಬೆಳೆಸಿ, because ನೀವಿಲ್ದರೆ ನಾವು ಏನೂ ಇಲ್ಲ, ನಿಮ್ಮಿಂದ ನಾವೆಲ್ಲ ಅಂತಲೇ ಹೇಳ್ತೀನಿ. ಆ್ಯಂಡ್ ನಾನು ಮತ್ತೆ ಮನೆಗೆ ಹೋದಾಗ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ವ್ಲಾಗ್ ಮಾಡೋಕ್ಕಾಗಿಲ್ಲ. That's okay, next time ಸಿಕ್ಕಿದಾಗ ನಮ್ಮ ಅತ್ತೆ ಮನೆಗೆ ಹೋದಾಗ ಖಂಡಿತವಾಗ್ಲೂ ವ್ಲಾಗ್ ಮಾಡ್ತೀನಿ, ಓಕೆನಾ? ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಇವಾಗ ಊಟ ಮಾಡ್ತೀವಿ. ಈ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ನೋಡಿಬಿಡಿ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ tata, bye bye, take care.